ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಭವ್ಯ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿನ ಶ್ರೀಮಂತಿಕೆಯನ್ನು ನಾವು ಹಾಡಿ ಹೊಗಳುತ್ತೇವೆ. ಇಡೀ ದೇಶದಲ್ಲಿಯೇ ಸಂಸ್ಕಾರ ಭರಿತ ರಾಜ್ಯ ಎಂದರೆ ಅದು ಕರ್ನಾಟಕ ಎಂದು ಮುದ್ದೇಬಿಹಾಳ ಶಾಸಕ ಸಿ.ಎಸ್. ನಾಡಗೌಡ ಅಪ್ಪಾಜಿ ಹೇಳಿದರು. ಅವರು ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ಶನಿವಾರ ಹಮ್ಮಿಕೊಂಡ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಮುದ್ದೇಬಿಹಾಳ ತಹಸೀಲ್ದಾರ್ ಕೀರ್ತಿ ಚಾಲಕ್ ಮಾತನಾಡಿ, ಕನ್ನಡ ರಾಜ್ಯೋತ್ಸವವನ್ನು ಕನ್ನಡ ಮನಸ್ಸುಗಳು ಸೇರಿ ವಿಜೃಂಭಣೆಯಿಂದ ರಾಜ್ಯಾದ್ಯಂತ ಆಚರಿಸುತ್ತಾರೆ. ಇದೊಂದು ಕನ್ನಡ ಅಭಿಮಾನಿಗಳಿಗೆ ಸಂತೋಷ ಸಂಭ್ರಮದ ದಿನ ಎಂದು ಅವರು ಹೇಳಿದರು. ಈ ವೇಳೆ ಅಕ್ಷರ ದಾಸೋಹ ನಿರ್ದೇಶಕ ಎಂಎಂ ಬೆಳಗಲ್ ಉಪನ್ಯಾಸವನ್ನು ಕಾರ್ಯಕ್ರಮದಲ್ಲಿ ನೀಡಿದರು. ಈ ಸಂದರ್ಭದಲ್ಲಿ ವೇಷಭೂಷಣ ಹಾಕಿದ ಶಾಲಾ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಿದರು. ಚಿನ್ಮಯ ಜೇಸಿ ಶಾಲೆ ಪ್ರಥಮ, ಎಸ್ಎನ್ಡಿ ಪಬ್ಲಿಕ್ ಶಾಲೆ ಹುಲ್ಲೂರು ದ್ವಿತೀಯ, ಸರ್ಕಾರಿ ಗಂಡು ಮಕ್ಕಳ ಶಾಲೆ ತೃತೀಯ ಬಹುಮಾನ ಪಡೆದುಕೊಂಡರು. ಈ ವೇಳೆ ತಹಸೀಲ್ದಾರ್ ಕೀರ್ತಿ ಚಾಲಕ, ಪುರಸಭಾ ಅಧ್ಯಕ್ಷ ಮೆಹಬೂಬ್ ಗೋಳಸಂಗಿ, ಉಪಾಧ್ಯಕ್ಷೆ ಪ್ರೀತಿ ದೇಗಿನಾಳ್, ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಎಂಎಂ ಬೆಳಗಲ್, ಸಿಪಿಐ ಮೊಹಮ್ಮದ್ ಫಸಿಯುದ್ದೀನ್, ಪಿಎಸ್ಐ ಸಂಜಯ್ ತಿಪ್ಪಾರೆಡ್ಡಿ, ಮುಖ್ಯಾಧಿಕಾರಿ ಮಲ್ಲಂಗೌಡ ಬಿರಾದಾರ್, ಗುರಣ್ಣ ತಾರ್ನಾಳ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಅರವಿಂದ್ ಹೂಗಾರ, ಬಿಎಚ್ ಮುದ್ನೂರ, ಮಂಜುನಾಥ್ ಕೊಪ್ಪ, ಪುಂಡ್ಲಿಕ್ ಮುರಾಳ್, ಕೋಬಾ ಸಿಂಗ್ ಜಾಧವ್ ಸೇರಿದಂತೆ ಪುರಸಭಾ ಸದಸ್ಯರು, ಶಾಲಾ ಶಿಕ್ಷಕ ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿಎಸ್ ಸಾವಳಗಿ ಸ್ವಾಗತಿಸಿದ್ರು ಹಾಗೂ ಗುಂಡು ಚವಾಣ್ ನಿರೂಪಿಸಿದ್ರು. ಸಿದ್ದನಗೌಡ ಬಿಜ್ಜೂರ್ ವಂದಿಸಿದ್ರು. ಇದು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ನಡೆದ ಕಾರ್ಯಕ್ರಮ.
ಇತಿಹಾಸದಲ್ಲಿರ್ತಕ್ಕಂಥ ಎಲ್ಲ ರಾಜರನ್ನು ಕೂಡ ನಾವಿವತ್ತು ನೆನೆಸ್ತೇವೆ. ಭವ್ಯ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಇರ್ತಕ್ಕಂಥ ನಮ್ಮ ಶ್ರೀಮಂತಿಕೆಯನ್ನು ನಾವು ಹಾಡಿ ಹೊಗಳುತ್ತೇವೆ. ಇದು ನಮ್ಮ ಭಾವನೆ. ಆದರೆ ನಾವು ಕೃತಿಯಲ್ಲಿ ತರಬೇಕಾಗಿದ್ದು ಬಹಳ ಮುಖ್ಯ ಆಗಿದೆ. ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಇಡೀ ದೇಶದಲ್ಲೇನೆ ಕೇರಳ ಮತ್ತು ಕರ್ನಾಟಕ ಇವು ಎರಡು ರಾಜ್ಯಗಳ ವಿಷಯ ಬಂದಾಗ ರಾಜಕೀಯ ಕ್ಷೇತ್ರದಲ್ಲಿರ್ಬೋದು, ಒಂದು ಸಂಸ್ಕಾರದ ವಿಷಯವಾಗಿರ್ಬೋದು, ಜಗತ್ತಿನ ಮೂಲೆ ಮೂಲೆಯಲ್ಲಿ ಕೂಡ. ಆಮೇಲೆ ನಾರ್ತ್ ಇಂಡಿಯಾದಾಗ ಇದ್ದಾರೆ ಬಂಗಾಲೀಸು, ಅದು ಅದು ಮತ್ತೆ ಮತ್ತೆ ಬೇರೆ. ನಾನು ಅದನ್ನ ಹೇಳಲಿಕ್ಕೆ ಪಾಪ ಅಲ್ಗಳಕ್ಕೆ ಹೋಗೋದಿಲ್ಲ. ಒಂದು ರಾಜ್ಯಗಳು ಯಾವಾಗಲೂ ಇದ್ರೆ ಅದು ಕರ್ನಾಟಕ ಅನ್ನುವಂಥದ್ದು ನಾವು ಯಾರು ಕೂಡ.
ಮರಿತಕ್ಕಂಥದ್ದು. ಕರ್ನಾಟಕದಿಂದ ಇವತ್ತು ರಾಜಕೀಯ ವಲಯದಲ್ಲಾಗಿರ್ಬೋದು, ಶಿಕ್ಷಣ ವಲಯದಲ್ಲಾಗಿರ್ಬೋದು, ಅದರ ಜೊತೆಯಾಗಿ ನಮ್ಮಲ್ಲಿ ಇರ್ತಕ್ಕಂಥ ವಿದ್ವಾಂಸರಾಗಿರ್ಬೋದು, ತಜ್ಞರಾಗಿರ್ಬೋದು, ಇವನ್ನೆಲ್ಲ ನೋಡಿದಾಗ ನಮ್ಮ ಭವ್ಯ ಕರ್ನಾಟಕದಲ್ಲಿ ಇರುವಂತಹ ಇತಿಹಾಸ ಬಹುತೇಕ ಯಾವ ರಾಜ್ಯಗಳಿಗೆ ಇಲ್ಲಂದ್ರೆ ತಪ್ಪಾಗಲಿಕ್ಕಿಲ್ಲ. ಇದನ್ನ ಒಪ್ಪಲೇಬೇಕಾದಂತ ಮಾತು.
ರಾಜ್ಯಾದ್ಯಂತ ನವೆಂಬರ್ 1ರಂದು ಕರ್ನಾಟಕ ರಾಜ್ಯೋತ್ಸವವನ್ನು ಇದು ಕನ್ನಡ ನಾಡಿನ ನಮ್ಮ ನಿಮ್ಮೆಲ್ಲರ ಕನ್ನಡ ಮನಸ್ಸುಗಳ ಹೆಮ್ಮೆಯ ಹಬ್ಬವೆಂದು ಅತಿ ವಿಜೃಂಭಣೆಯಿಂದ ರಾಜ್ಯಾದ್ಯಂತ ಎಲ್ಲೆಡೆ ಆಚರಿಸ್ತಾ ಇದ್ದೀವಿ. ಇದು ನಿಜಕ್ಕೂ ನಮ್ಮ ಕನ್ನಡ ಅಭಿಮಾನಿಗಳಿಗೆ ಸಂತೋಷ, ಒಂದು ಸಂಭ್ರಮದ ದಿನ. ಈ ಸಂಭ್ರಮದ ದಿನಗಳಲ್ಲಿ ನಾವು ಅಂತಂದ್ರೆ ಈ ಅಂದ್ರೆ ಕರ್ನಾಟಕದ ಏಕೀಕರಣಕ್ಕಾಗಿ ದುಡಿದಂತಹ ಮಹನೀಯರನ್ನೆಲ್ಲ ನಾವು ಇಂದಿನ ಸಂದರ್ಭದಲ್ಲಿ ನಾವು ನೆನೆಯಲೇಬೇಕಾಗುತ್ತೆ. ನಮಗೆಲ್ಲ ಗೊತ್ತಿದ್ದ ಹಾಗೆ ಕರ್ನಾಟಕದ ಏಕೀಕರಣಕ್ಕ ಚಳುವಳಿಗಾಗಿ ಅಂದ್ರೆ ದುಡಿಯದಂತಹ ಮಹಾನ್ ಪುರುಷರಾದ ಆಲೂರು ವೆಂಕಟರಾವ್ ಅವರು 1905ರಲ್ಲೇ ತಮ್ಮ ಒಂದು ಚಳುವಳಿಯನ್ನು ಪ್ರಾರಂಭಿಸಿದರು. ತದನಂತರ ಮಹಾನ್ ಪುರುಷರು ಸುಮಾರು ಜನಗಳಲ್ಲಿ ಕವಿ ಸಾಹಿತಿಗಳು ಕನ್ನಡದ ಒಂದು ಕನ್ನಡದ ಅಂದ್ರೆ ಕನ್ನಡಕ್ಕೆ ಹೋರಾಡು, ಕನ್ನಡವ ಕಂದ ಅನ್ನೋದರ ಮೂಲಕ ಇನ್ನಷ್ಟು ಸಾಹಿತಿ ಕವಿತೆಗಳಾದ ಕುವೆಂಪು ಅವರಾಗ್ಲಿ, the Ra ಬೇಂದ್ರೆಯವರಾಗ್ಲಿ ನಮ್ಮ ಕನ್ನಡವನ್ನು ಎತ್ತಿಹಿಡಿದರು. ಇಂತಹ ಕನ್ನಡದಲ್ಲಿ ನಾವು ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿದೆ ಹಾಗೆ ಇದು ನಾವು ಈ ಕನ್ನಡದ ನಮ್ಮ ಕನ್ನಡ ನಾಡು, ಕರುನಾಡಿನ ನಾಡು, ನಮ್ಮ ಇದು ಶ್ರೀಗಂಧದ ನಾಡು. ಇಂತಹ ನಾಡಿನಲ್ಲಿ ನಾವೆಲ್ಲ ಜನಿಸಿದ ತುಂಬಾ ಧನ್ಯರು. ಯಾಕಂದ್ರೆ ಇದು ಕವಿಕೋಗಿಲೆಗಳ ಪುಣ್ಯಧಾಮ, ಶರಣರು, ದಾಸರು, ಶಿವಭಕ್ತರು, ಆಮೇಲೆ ಇಂತಹ ಮಹಾನುಭಾವರುಗಳೆಲ್ಲ ಜನಿಸಿದ, ಅವರು ಹೋರಾಟ ಮಾಡಿದಂತಹ ಫಲಗಳಿಂದಲೇ ನಾವು ಇಂದು
ಕಿಡಿಯಾಗಿ ಈ ನಾಡು ಹುಟ್ಕೊಂಡಿರ್ತಕ್ಕಂತಹದ್ದು. ಯಾಕಂದ್ರೆ ಕಂಚಿಯಲ್ಲಿ ಓದ್ತಾ ಇರ್ತಕ್ಕಂತಹ ಒಬ್ಬ ವಿದ್ಯಾರ್ಥಿ ಅವನಿಗೆ ಅವಮಾನ ಮಾಡಿರ್ತಕ್ಕಂತಹ ಸಂದರ್ಭವನ್ನ ಸ್ಮರಿಸಿಕೊಂಡು ಬನವಾಸಿಗೆ ಬಂದು ಸೈನ್ಯವನ್ನ ಕಟ್ಟಿಕೊಂಡು ಇವತ್ತು ನಮ್ಮ ಕನ್ನಡ ನಾಡನ್ನ ಕಟ್ಟಿರ್ತಕ್ಕಂತಹ ಕದಂಬ ರಾಜ್ಯ ಏನಿದೆ, ಕದಂಬ ಸಂಸ್ಥಾನ ಇದೆ, ಅದು ಈ ಸ್ವಾಭಿಮಾನದ ಕನ್ನಡ ನಾಡನ್ನ ಕಟ್ಟಿರ್ತಕ್ಕಂತಹದ್ದು. ಹಾಗಾಗಿ ಈ ಕನ್ನಡ ನಾಡಿನ ಪರಂಪರೆ, ಈ ಕನ್ನಡ ನಾಡಿನ ಇತಿಹಾಸವನ್ನ ನಾವೆಲ್ಲರಿಗೂ ತಿಳ್ಕೊಂಡಾಗ ಈ ಕನ್ನಡ ನಾಡಿಗಾಗಿ ಹಲವಾರು ಹಿರಿಯರು ತಮ್ಮದೇ ಆಗಿರ್ತಕ್ಕಂತಹ ಜೀವನವನ್ನ ಮುಡುಪಾಗಿಟ್ಟಿರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಸ್ಮರಿಸಲೇಬೇಕಾಗಿದೆ.
ಕನ್ನಡದ ಸಿದ್ಧ, ಹಾಡೋದಕ್ಕೆ ಎದ್ದ, ಕನ್ನಡಕ್ಕೆ ಇವನು ಸಾಯೋದಕ್ಕೂ ಸಿದ್ಧ. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ ನೀರಿವಳು, ನಾವು ಉಸಿರಾಡೋ ಕಾಡಿವಳು.
ಬರೆಯೋರ
ತವರೂರು, ಕಡೆಯೋರ ಹಿರಿಯೂರು, ನಟಿಸೋರ ನವಿಲೂರು, ನುಡಿಸೋರ ಮೈಸೂರು. ಕೂಡಿದರೆ ಕಾಣುವುದು ಎದೆ ತುಂಬ ಹಾಡಾಗುವುದು. ಮಧುರ ಮಧುರ ಇದು, ಅಮರ ಅಮರ ಇದು, ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರು ಇವಳು. ಈ ಭಾಷೆ ಕಲಿಯೋದು ಬೆಣ್ಣೆನ ತಿಂದಂತೆ, ನಮ್ಮ ಭಾಷೆ ಬರೆಯೋಕೆ ಕಲಿಸೋರೆ ಬೇಡಂತೆ. ಹಾಡಿದರೆ ತಿಳಿಯುವುದು, ಮೈ ತುಂಬ ಓಡಾಡುವುದು.
ಸರಳ ಸರಳ ಇದು, ವಿರಳ ವಿರಳ ಇದು, ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ ನೀರಿವಳು, ನಾವು ಉಸಿರಾಡೋ ಕಾಡಿವಳು. ಸಿದ್ಧವೋ ಸಿದ್ಧವೋ ಕನ್ನಡಕ್ಕೆ ಸಾಯಲು, ಸಿದ್ಧವೋ ಬದ್ಧವೋ ಕನ್ನಡಕ್ಕೆ ಬಾಳಲು. ಕನ್ನಡದ ಸಿದ್ಧ ಹಾಡೋದಕ್ಕೆ ಎದ್ದ, ಕನ್ನಡಕ್ಕೆ ಇವನು ಸಾಯೋದಕ್ಕೂ ಸಿದ್ಧ. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ ನೀರಿವಳು, ನಾವು ಉಸಿರಾಡೋ ಕಾಡಿವಳು.
ತುಂಬುಡ್ದಕ್ಕೆ ಚ, ತುಂಬುಡ್ದಕ್ಕೆ ಚ, ತುಂಬುಡ್ದಕ್ಕೆ ಚ, ತುಂಬುಡ್ದಕ್ಕೆ ಚ.